ಹಲೋ ಫ್ರೆಂಡ್ಸ್, ನಾನೀಗ ಒಂದು ಹೆಸರು ಕಾಳಿನ ಜ್ಯೂಸ್ ಮಾಡ್ತೀನಿ. ಬೇಸಿಗೆಗೆ ತಂಪಾದ ದೇಹಕ್ಕೆ ತುಂಬ ತಂಪು, ತುಂಬ ಬಿಸಿಲಿದೆ, ಹಾಗೆ ಹೆಸರು ಕಾಳಿನ ಜ್ಯೂಸ್ ಮಾಡಿ ಕುಡಿಯುವಂತ. ಈಗ ನಾನು ಅದಕ್ಕೆ ಏನು ಹೆಚ್ಚಾಗಿ ಏನೂ ಹಾಕಲ್ಲ, ನಾನು ಹೇಗೆ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ. ಕಾಳು ನೋಡಿ ತಗೊಂಡಿದ್ದೀನಿ, ಚೆನ್ನಾಗಿ ಕ್ಲೀನ್ ಮಾಡಿ ಅದನ್ನು ಇನ್ನು ಇದು ಮಾಡ್ತೀನಿ, ಹುರ್ಕೊಳ್ತೀನಿ. ಹುರ್ಕೊಂಡು ಆದಮೇಲೆ ಜ್ಯೂಸ್ ಮಾಡೋದು. ಏಲಕ್ಕಿ ಹಾಕ್ಬೋದು ಬೇಕಾದರೆ. ಚೆನ್ನಾಗಿ ಹುರ್ಕೋಬೇಕು, ನೀರಿನ ಪಸೆ ಇರಬಾರ್ದು. ನೋಡಿ, ಇದರಲ್ಲಿ ನಾನು ಇದು ಮಾಡ್ತೀನಿ, ನೀರಿನ ಪಸೆ ತೆಗಿತೀನಿ. ತುಂಬ ಬಿಸಿಲು ಇನ್ನು, ಈ ಬಿಸಿಲಿಗೆ ಇದನ್ನು ಕುಡಿಬೇಕು, ದೇಹಕ್ಕೆ ತಂಪಾಗುತ್ತೆ. ಮಕ್ಕಳಿಗೂ ಕೂಡ ಕೊಟ್ಟರೆ, ನಮಗೂ ದೊಡ್ಡವರಿಗೂ ಕೂಡ. ನೀರು ಪಸೆ ಇರಬಾರ್ದು. ಈಗ ನಾನು ನೋಡಿ, ಅದು ನೀರಿನ ಪಸೆ ಹೋಗಲಿ. ನಾನೀಗ ಇದೊಂದು ಪ್ಯಾನ್ ಇಟ್ಟಿದ್ದೀನಿ ನೋಡಿ. ಪ್ಯಾನ್ ಇಟ್ಟು ಇದು ದಾಲ್ ಮಾಡ್ಲಿಕ್ಕಂತ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಪ್ಯಾನ್ ಇಟ್ಟಿದ್ಮೇಲೆ ಇದನ್ನು ಹಾಕ್ತೀನಿ ನೋಡಿ. ಚೆನ್ನಾಗಿ ಹುರ್ಕೋಬೇಕು, ನೀರಿನ ಪಸೆ ಹೋಗಬೇಕು. ಚೆನ್ನಾಗಿ ಡ್ರೈ ಆಗಿ ಕೆಂಪಾಗಿ, ಸ್ವಲ್ಪ ಕೆಂಪಾಗಿ ಆಗಿರಬೇಕು, ಇಲ್ಲಾಂದರೆ ಟೇಸ್ಟ್ ಇರಲ್ಲ. ನೋಡಿ ಹುರ್ಕೋತಿದ್ದೀನಿ, ಚೆನ್ನಾಗಿ ಹುರಿಬೇಕು. ಅದು ಸ್ವಲ್ಪ ಕೆಂಪಾಗಿ ಕೆಂಪಾಗಿ ಇರಬೇಕು. ದೇಹಕ್ಕೆ ತುಂಬ ತಂಪು, ಮಕ್ಕಳಿಗೆ ಕೊಡಬೇಕು ಬೇಸಿಗೆ ಕಾಲದಲ್ಲಿ. ಸ್ವಲ್ಪ ಫ್ರಿಜ್ಜಲ್ಲಿ ಇಟ್ಟು ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಮೀಡಿಯಮ್ ಉರಿಯಲ್ಲಿ ಇಡಬೇಕಾಯ್ತಾ, ತುಂಬ ಕಂಚಿ ಹೋಗಬಾರ್ದು, ಚೆನ್ನಾಗಿರಲ್ಲ. ಎಲ್ಲರೂ ಇದು ಹಾಲೆಲ್ಲ ಹಾಕ್ತಾರೆ, ನನಗೆ ನಾನು ಹಾಕಲ್ಲ, ನನಗೆ ಇಷ್ಟ ಇಲ್ಲ. ನೋಡಿ, ನಾನು ಬೆಲ್ಲ ಮತ್ತು ಇದು ಮಾತ್ರ ಹಾಕೋದು, ಸ್ವಲ್ಪ ಏಲಕ್ಕಿ ಹಾಕ್ತೀನಿ ಪರಿಮಳಕ್ಕೆ, ನನಗೆ ಇಷ್ಟ. ನೋಡಿ, ಕೆಂಪಾಗಿ ಆಗ್ತಾ ಬಂತು ನೋಡಿ. ಪರಿಮಳ ಬರಬೇಕು, ಅದರದ್ದೊಂದು ಘಮ ಉಂಟಲ್ವ, ಅದು ಘಮ ಬಂದರೆ ಮಾತ್ರ. ನನ್ನ ಮಗನಿಗೆ ಒಬ್ಬನಿಗೆ ಸ್ಕೂಲ್ ಉಂಟು ಇವತ್ತು. ಇವತ್ತು ಹನುಮಾನ್ ಜಯಂತಿ, ಹನುಮಾನ್ ಜಯಂತಿ.
ನೋಡಿ, ತುಂಬ ಆಗ್ತಾ ಉಂಟದು. ನೋಡಿ, ಚೆನ್ನಾಗಿ ಫ್ರೈ ಆಯ್ತು ನೋಡಿ. ನೋಡಿ, ಇಷ್ಟು ಕೆಂಪಗೆ ಕೆಂಪಗೆ ಆಗಬೇಕು, ಇಲ್ಲಾಂದರೆ ಜ್ಯೂಸ್ ಚೆನ್ನಾಗಿರಲ್ಲ. ನೋಡಿ, ಸಾಕು. ನಾನು ಇದಕ್ಕೆ ಎಂತ ಗೊತ್ತಾ, ಬೆಲ್ಲ ತಗೊಂಡಿದ್ದೀನಿ ನೋಡಿ, ಬೆಲ್ಲ ನೋಡಿ, 2 ಏಲಕ್ಕಿ, 2-3 ಏಲಕ್ಕಿ ಚಿಕ್ಕ ಸೈಜು ಬೆಲ್ಲ. ಬೆಲ್ಲ ತಗೊಂಡೆ. ಹಾಗೆ ಇದು ಹುರ್ಕೊಂಡಿದ್ದು ಹಾಕುವ. ತುಂಬ ಪರಿಮಳ ಬರ್ತುಂಟು. ಹುರ್ಕೊಂಡಿದ್ದು ತುಂಬ ಅಂದರೆ ತುಂಬ ಘಮ ಘಮ ಅಂತ ಇದೆ. ಇದನ್ನು ಹೀಗೆ ತಿನ್ನಲಿಕ್ಕೆ ತುಂಬ ಇಷ್ಟ ನಮಗೆ. ನಾವು ತಿಂತಿದ್ದೀವಿ ಸಣ್ಣವರು ಇರುವಾಗ. ಹುರ್ಕೊಂಡು ಹೀಗೆ ಹುರ್ಕೊಂಡು ನಾವು ಇದು ಮತ್ತು ಇದು ಹುರುಳಿಕಾಳು ಇದೆ ಅಲ್ವಾ, ಅದನ್ನು ಕೂಡ ಹುರ್ಕೊಂಡು ತಿಂತಿದ್ವಿ. ಎಂಥದೋ ಒಂದು ಮಜಾ ಇರ್ತಿತ್ತು ಅದರಲ್ಲಿ ತಿನ್ನಲಿಕ್ಕೆ. ತುಂಬ ನಾವು ಇದನ್ನು ತಿಂತಿದ್ದೀವಿ ಹುರ್ಕೊಂಡು. ಜ್ಯೂಸು ಇದು ಮಾಡಿ ಗ್ರೈಂಡ್ ಮಾಡ್ಕೊಂಡು ಬಂದೆ. ಇದಕ್ಕೆ ಹಾಕುವ. ಅದಕ್ಕೆ ತಣ್ಣೀರು ಹಾಕಬಾರ್ದು, ನಾವು ಬಿಸಿ ನೀರೇ ಹಾಕೋದು. ನಮಗೆ ಮಕ್ಕಳಿಗೆಲ್ಲ ಕುಡಿತಾರಲ್ವ, ಬಿಸಿನೀರು ತಣ್ಣಗೆ ಮಾಡಿ ಹಾಕೋದು ಅಷ್ಟೇ. ನಿಮಗೆ ಎಷ್ಟು ಬೇಕಷ್ಟು. ಜ್ಯೂಸ್ ಇದ್ದು ನೀವು ಯಾಕೆ ಮಾಡ್ತೀರಂತ ಗೊತ್ತಿಲ್ಲ, ನಾನು ಮಾಡೋದು ಹೀಗೇನೆ. ಮುಂಚೆಯಿಂದಲೂ ನಾವು ಹೀಗೇನೆ ಮಾಡ್ತಿದ್ದದ್ದು. ಮಾಡ್ತಿದ್ದೆ, ಇನ್ನು ತುಂಬ ದಿನ ದಿನ ಮಾಡಿಲ್ಲ. ಈಗ ಅಷ್ಟೇ ವಾಪಸ್ ಮಾಡಲಿಕ್ಕಂತ ಬಂದೆ ನೋಡಿ. ತುಂಬ ದಪ್ಪನೂ ಬೇಡ, ತುಂಬ ತೆಳ್ಳಗೇನು ಬೇಡ. ತುಂಬ ಟೇಸ್ಟ್ ಆಗಿದೆ, ತುಂಬ ಅಂದರೆ ತುಂಬ ಟೇಸ್ಟ್. ಆವ್, ನನ್ನ ಯಜಮಾನ್ರಿಗೆ ತಗೊಂಡೋಗ್ಲಿಕ್ಕೆ ಉಂಟು ಅಂಗಡಿಗೆ. ಎಂತ ಗೊತ್ತುಂಟಾ, ಪಾಪ ಅಂಗಡಿಯಲ್ಲಿ ಕೂತ್ಕೊಂಡು ತುಂಬ ಬಿಸಿಲು ಆಗುತ್ತೆ ಅಲ್ವಾ, ಅದಕ್ಕೆ ಬಾಟ್ಲಲ್ಲಿ ತಗೊಂಡೋದ್ರೆ ಕುಡಿಬೋದಲ್ವಾ ಫ್ರಿಜ್ಜಲ್ಲಿಟ್ಟು. ನೋಡಿದ್ರಲ್ವಾ?
ತುಂಬ ಚೆನ್ನಾಗಿದೆ, ತುಂಬ ದೇಹಕ್ಕೆ ತಂಪು. ಹಾಗೆಯೇ ಇದನ್ನು ಒಂದೊಂದು ಗ್ಲಾಸ್ ಕುಡಿದ್ರೆ ಎಷ್ಟು ಟೇಸ್ಟ್ ಆಗಿರುತ್ತೆ ಅಂದರೆ ತುಂಬ ಟೇಸ್ಟ್ ಆಗಿರುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಬಿಸಿಲಿಗೆ ಇದನ್ನು ಕುಡಿಲೇಬೇಕು, ಇಲ್ಲಾಂದರೆ ಉಷ್ಣದ್ದು ಇದೆಲ್ಲ ಕಜ್ಜೆಲ್ಲ ಬೀಳುತ್ತೆ. ಅದು ತಡೆಗಟ್ಬೋದು ಇದರಿಂದ, ಇದನ್ನು ಕುಡಿಯುವುದರಿಂದ ತುಂಬ ಚೆನ್ನಾಗಿದೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ನೋಡಿದ್ರಲ್ವಾ ಜ್ಯೂಸ್ ಮಾಡಿದ್ದು? ಜ್ಯೂಸನ್ನು ನೋಡಿದ್ರಲ್ವ? ನೀವು ಕೂಡ ಈ ರೀತಿಯ ಟ್ರೈ ಮಾಡಿ ಒಮ್ಮೆ. ತಂಪು, ದೇಹಕ್ಕೆ ತಂಪು, ತುಂಬ ತಂಪು ದೇಹಕ್ಕೆ. ಮತ್ತು ನಮ್ಮ ಬೇಸಿಗೆಗಾಲಕ್ಕೆ ಇದನ್ನು ಕುಡಿಲೇಬೇಕು, ಇಲ್ಲಾಂದರೆ ಹೀಟ್ ತುಂಬ ಇರುತ್ತೆ. ಅದಕ್ಕೆ ನಾನು ಜ್ಯೂಸ್ ಮಾಡ್ತೇನೆ, ಡೈಲಿ ಒಂದೊಂದು ಮಾಡ್ತೀನಿ. ನಾಡಿದ್ದು ರಾಗಿ ಜ್ಯೂಸ್ ಮಾಡ್ತೀನಿ, ಎಲ್ಲ ಜ್ಯೂಸ್ ಮಾಡ್ತೀನಿ ನಾನು ಮನೆಯಲ್ಲಿ ಈಗ ಮಾಡ್ತಿದ್ದೆ, ಆದರೆ ವೀಡಿಯೋ ಮಾಡ್ತಿಲ್ಲ ಅಷ್ಟೇ. ಈಗ ನಾನು ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೀನಿ. ನಿಮಗೆ ಜ್ಯೂಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಹಾಗೆ ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೀನಿ. Bye bye bye.